ಏನು ಬೆಂಗಳೂರಿನಿಂದ ಗೋಕರ್ಣಕ್ಕೆ ಹೊರಟಿರ್ತಕ್ಕಂತಹ ಖಾಸಗಿ ಬಸ್ ಮತ್ತು ಲಾರಿ ಮಧ್ಯೆ ನಿನ್ನೆ ಮಧ್ಯರಾತ್ರಿ 2-3 ಗಂಟೆಗೆ ಒಂದು ಭೀಕರ ಅಪಘಾತ ಸಂಭವಿಸಿದೆ. ಚಿತ್ರದುರ್ಗದ ಹಿರಿಯೂರು ಸಮೀಪದ ಗೊರ್ಲತ್ತು ಗ್ರಾಮದ ಬಳಿ ಈ ಒಂದು ದುರ್ಘಟನೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಲಾರಿ ಮತ್ತು ಖಾಸಗಿ ಬಸ್ ನಡುವೆ ಭೀಕರ ಅಪಘಾತ ಸಂಭವಿಸಿದೆ ಅಂತ ಹೇಳಬಹುದು. ಸೀ ಬರ್ಡ್ ಕಂಪನಿಗೆ ಸೇರಿದ ಖಾಸಗಿ ಬಸ್ ಹಾಗೂ ಲಾರಿ ಧಗಧಗನೆ ಉರಿದಿದ್ದಾವೆ ಅಂತ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಸುಮಾರು 20ಕ್ಕೂ ಹೆಚ್ಚು ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ ಎನ್ನುವ ಭಯಂಕರ ಮಾಹಿತಿ ಬರುತ್ತಿದೆ. ಬೆಂಗಳೂರಿನಿಂದ ಗೋಕರ್ಣಕ್ಕೆ ತೆರಳುತ್ತಿದ್ದ ಆ ಖಾಸಗಿ ಕಂಪನಿಯ ಸೀ ಬರ್ಡ್ ಅಂತಕ್ಕಂತಹ ಬಸ್ಸು ಮತ್ತು ಲಾರಿ ನಡುವೆ ಭೀಕರ ಅಪಘಾತ ಸಂಭವಿಸಿದೆ. ಮಧ್ಯರಾತ್ರಿ ಸುಮಾರು 2-3 ಗಂಟೆಗೆ ಈ ಭಯಾನಕ ಘಟನೆ ಜರುಗಿರುವಂತಹ ಶಂಕೆ ವ್ಯಕ್ತವಾಗಿದೆ. ಗಾಯಾಳುಗಳು ಹಿರಿಯೂರು ಆಸ್ಪತ್ರೆಗೆ ದಾಖಲು. 9ಕ್ಕೂ ಹೆಚ್ಚು ಜನರು ಏನಪ್ಪಾ ಅಂದ್ರೆ ಮಲಗಿದ್ದಲ್ಲೇ ಸಜೀವ ದಹನ ಆಗಿದ್ದಾರೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಪ್ರಧಾನಮಂತ್ರಿಯವರು, ಮುಖ್ಯಮಂತ್ರಿ ಸೇರಿದಂತೆ ರಾಜ್ಯದ ಎಲ್ಲಾ ನಾಯಕರುಗಳು ಈ ಘಟನೆಗೆ ಸಂತಾಪವನ್ನ ಕೂಡ ಸೂಚನೆ ಮಾಡಿದ್ದಾರೆ. ಆ ಬಸ್ನಲ್ಲಿದ್ದ ನವ್ಯ, ಮಾನಸ ಎನ್ನುವ ಇಬ್ರು ಹೆಣ್ಣು ಮಕ್ಕಳು ಏನಪ್ಪಾ ಅಂದ್ರೆ ನಾಪತ್ತೆ ಆಗಿದ್ದಾರೆ ಎನ್ನುವಂತಹ ಮಾಹಿತಿ ಬರ್ತಾ ಇದೆ. ಬಸ್ ಚಾಲಕನ ಎರಡು ಕಾಲುಗಳು ಸಹ ಕಟ್ ಆಗಿರುವ ಶಂಕೆ. ಬಸ್ನ ಡೀಸೆಲ್ ಟ್ಯಾಂಕ್ಗೆ ಡಿಕ್ಕಿ ಹೊಡೆದಿರುವ ಲಾರಿ ಚಾಲಕ ಎನ್ನುವಂತಹ ಮಾಹಿತಿ ಬರ್ತಾ ಇದೆ. ದುರಂತದಲ್ಲಿ ಟೆಕ್ಕಿ ರಶ್ಮಿ, ಗಗನ, ರಕ್ಷಿತಾ ಬಚಾವಾಗಿರುವಂತಹ ಸಾಧ್ಯತೆಗಳು ಇದ್ದಾವೆ. ದುರ್ಘಟನೆ ಸಂದರ್ಭದಲ್ಲಿ ಸಹಾಯಕ್ಕೆ ಅಂಗಲಾಚಿದ ಪ್ರಯಾಣಿಕರು. ಬಸ್ ಕಿಟಕಿ ಓಪನ್ ಆಗಿದ್ದರೆ ಜನ ಬದುಕುತ್ತಿದ್ದರು ಎನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಒಟ್ನಲ್ಲಿ ಈ ಒಂದೇನು ಚಿತ್ರದುರ್ಗದ ಒಂದೇನು ರಾಷ್ಟ್ರೀಯ ಹೆದ್ದಾರಿ ನಡೆದಿರ್ತಕ್ಕಂಥ ಹೃದಯ ವಿದ್ರಾವಕ ಘಟನೆ ಈಗ ರಾಜ್ಯಾದ್ಯಂತ ಏನಪ್ಪಾ ಅಂದ್ರೆ ಇದರ ವಿರುದ್ಧ ಸಂತಾಪಗಳ ಸುರಿಮಳೆ ಸುರಿತಾ ಇದೆ. ಇದು ಯಾರ ಲೋಪದೋಷವೋ ಏನಾಗಿದೆ ಅನ್ನುವಂತಹ ತನಿಖೆ ಕೂಡ ಆಗಬೇಕು ಅನ್ನುವಂತಹ ಏನಪ್ಪಾ ಅಂದ್ರೆ ಸಾರ್ವಜನಿಕರಲ್ಲಿ ಒತ್ತಾಯ ಬರ್ತಾ ಇದೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ SANGHARSH NEWS KARNATAKA.